ನಮಸ್ಕಾರ. ಜೀವನದಲ್ಲಿ ದುಡ್ಡು ಮಾಡಬೇಕಪ್ಪ ಅಂತಂದರೆ ಯಾರೇ ಆಗಿರಲಿ, ಯಾವುದೇ ಬಿಸ್ನೆಸ್ ಆಗಿರಲಿ, ಎಂಥದೇ ಬಿಸ್ನೆಸ್ಸನ್ನು ಮಾಡಿ, ನೀವು ವ್ಯಾಪಾರ ಮಾಡಿ, ದುಡ್ಡು ನಿಮಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬರಬೇಕಪ್ಪ ಅಂತಂದರೆ, ಮತ್ತು ಯಾವುದೇ ಉದ್ಯೋಗ ಮಾಡಿ, ಪ್ರೈವೇಟ್ ಸೆಕ್ಟರ್ಸಲ್ಲನ್ನ ಇರಲಿ, ಗೌರ್ನಮೆಂಟ್ ಸೆಕ್ಟರ್ಸಲ್ಲನ್ನ ಇರಲಿ, ಅರ್ಥ ಆಯ್ತಾ, ಸೆಮಿ ಗೌರ್ನಮೆಂಟ್ ಸೆಕ್ಟರ್ಸಲ್ಲನ್ನ ಇರಲಿ, ಅರೆಕಾಲಿಕ ಹುದ್ದೆಗಳಲ್ಲನ್ನ ಇರಲಿ, ಕಾಂಟ್ರಾಕ್ಟ್ ಬೇಸಿಸ್ನಲ್ಲನ್ನ ಇರಲಿ, ಡೈಲಿ ವೇಜಸ್ಸಲ್ಲನ್ನ ಇರಲಿ, ಯಾವುದೇ ಉದ್ಯೋಗದಿಂದ ದುಡ್ಡು ಬರಬೇಕು ನಿಮಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಅಂದರೆ, ವ್ಯಾಪಾರದಿಂದ ಬಿಸ್ನೆಸ್ಸಿಂದ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಬರಬೇಕಪ್ಪ ಅಂತಂದರೆ ನಿಮಗೆ ಈ ಒಂದು ನಿಮ್ಮ ಜಾತಕದ ಅನುಸಾರವಾಗಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಆಪ್ರೇಟ್ ಆಗಬೇಕು. ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ದಶದಲ್ಲಿ ಬಂದುಬಿಟ್ರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬಂದೇ ಬರುತ್ತೆ ದುಡ್ಡು. ನೀವು ಅನ್ಕೊಬೋದು, ಸರ್ ಮನೆ ಒಳಗಡೆ ಹಂಗಾದರೆ ಹೌಸ್ ವೈಫುಗಳು ಇರ್ತಾರಲ್ಲ ಸರ್, ಅವರು ಕೆಲ್ಸಕ್ಕೆ ಹೋಗಲ್ಲ, ಮನೆ ಒಳಗಡೆ ಹೌಸ್ ವೈಫಾಗಿ ಓಮ್ ಗೃಹಿಣಿ ಆಗಿರ್ತಾರೆ, ಹೌಸ್ ವೈಫ್ ಆಗಿರ್ತಾರೆ, ಅವ್ರಿಗೂ ಈ ಕಾಂಬಿನೇಷನ್ ಬರುತ್ತಲ್ಲ ಜಾತಕದಲ್ಲಿ, ಮತ್ತು ಅವರು ಲಕ್ಷಾಧಿಪತಿಗಳಾಗಬೇಕಲ್ಲ, ಕೋಟ್ಯಾಧಿಪತಿಗಳಾಗಬೇಕಲ್ಲ ಅಂದರೆ ಖಂಡಿತವಾಗ್ಲೂ ಅವರಿಗೆ ಈ ಕಾಂಬಿನೇಷನ್ ಬಂದಿದ್ದರೆ ಖಂಡಿತವಾಗ್ಲೂ ಅವ್ರ ಗಂಡನಿಂದ ಬಂದೇ ಬಂದಿರುತ್ತೆ ದುಡ್ಡು, ಅಥವಾ ಅವರು ಅಪ್ಪ ಅಮ್ಮನ ಕಡೆಯಿಂದಾದರೂ ಬಂದಿರುತ್ತೆ, ಅಥವಾ ಅವರು ಅತ್ತೆ ಮಾವನಿಂದಾದರೂ ಬಂದಿರುತ್ತೆ, ಆಸ್ತಿಯಿಂದ ಬಂದಿರ್ಬೋದು, ಅಥವಾ ಇವ್ರ ಹೆಸರಿಗೆ ಅಣ್ಣನೋ ಅಕ್ಕನೋ ತಮ್ಮನೋ ಗಂಡನೋ ಅಪ್ಪ ಅಮ್ಮನೋ ಎಲ್ ಐ ಸಿ ಮಾಡಿಸಿರ್ತಾರೆ, ಅವರು ಸಡನ್ನಾಗ ಡೆತ್ ಆಗ್ತಾರೆ, ಸತ್ತೋಗ್ಬಿಡ್ತಾರೆ, ಆ ದುಡ್ಡು ಇವ್ರಿಗೆ ಸಿಗುತ್ತೆ. ಮತ್ತು ಗಂಡ ತೀರೋಗಿ ಅವ್ರಿಗೆ ಪೆನ್ಷನ್ ಮುಖಾಂತರ ತಿಂಗಳ ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಪೆನ್ಷನ್ ಮುಖಾಂತರ ದುಡ್ಡು ಬರ್ತಾ ಇರುತ್ತೆ. ಅತ್ತೆ ಮಾವ ಸಡನ್ನಾಗೆ ಆಕ್ಸಿಡೆಂಟ್ಸ್ ಆಗಿಬಿಟ್ಟು ತೀರೋಗ್ತಾರೆ, ಆಸ್ತಿಗಳು, ಮನೆ, ಸೈಟುಗಳು, ಅವರು ದುಡ್ಡು ಬಂಗಾರ ಎಲ್ಲ ಸೊಸೆಗೆ ಸೇರುತ್ತೆ. ಈ ಕಾಂಬಿನೇಷನ್ ಬಂದಿದ್ದರೆ ಹೌಸ್ ವೈಫ್ ಆಗಿದ್ದರೂ ಬರುತ್ತೆ ದುಡ್ಡು. ಗಂಡ ಇವ್ರ ಹೆಸ್ರಿಗೊಂದು ಎಲ್ ಐ ಸಿ ಮಾಡಿಸ್ಬಿಟ್ಟು ತೀರೋಗ್ಬಿಡ್ತಾರೆ, ಆ ದುಡ್ಡು ಇವ್ರಿಗೆ ಬರುತ್ತೆ. ಅದಕ್ಕೆ ಈ ಕಾಂಬಿನೇಷನ್ಸ್ ಇದೆಯಲ್ಲ, ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಇವೆಲ್ಲ ಸಿಕ್ಕಾಬಟ್ಟೆ ಲಕ್ಷಗಟ್ಟಲೆ ದುಡ್ಡು ಕೊಡುತ್ತೆ. ಅರ್ಥ ಆಯ್ತಾ? ವ್ಯಾಪಾರದಿಂದ ದುಡ್ಡು, ಉದ್ಯೋಗದಿಂದ ದುಡ್ಡು, ಅನ್ಯ ಮೂಲಗಳಿಂದ ದುಡ್ಡು, ಅದಕ್ಕೋಸ್ಕರ ದುಡ್ಡು ಮಾಡಬೇಕಪ್ಪ, ನೀವು ಶ್ರೀಮಂತರಾಗಬೇಕಪ್ಪ, ಲಕ್ಷಾಧಿಪತಿಗಳಾಗಬೇಕಪ್ಪ, ಕೋಟ್ಯಾಧಿಪತಿಗಳಾಗಬೇಕಪ್ಪ ಅಂದರೆ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ಯಾವುದೇ ಗ್ರಹದ ದಶಾ ನಡೀಲಿ, ಅದರಲ್ಲಿ ಈ ಕಾಂಬಿನೇಷನ್ ಬಂದಿರಬೇಕು. ಇದು ಕೆ ಪಿ ಸಿಸ್ಟಮ್ ಪ್ರಕಾರ ಹೇಳ್ತೀವಿ, ಕೃಷ್ಣಮೂರ್ತಿ ಪದ್ಧತಿ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ ಈ ಕಾಂಬಿನೇಷನ್ ಬಂದಿದ್ದರೆ ಈ ಜಾತಕ, ಈ ಕೆ ಪಿ ಸಿಸ್ಟಮು, ನಾಡಿ ಸಿಸ್ಟಮು ಗೊತ್ತಿರೋ ವೀಕ್ಷಕರಾಗಿದ್ದರೆ ಅವ್ರಿಗೆ ಅರ್ಥ ಆಗುತ್ತೆ, ಹೌದು ಇವ್ರು ಹೇಳ್ತಿರೋದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ. ಅದೇ ಏನನ್ನ ದಶದಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದುಬಿಟ್ಟಿದ್ರೆ ಸೈಟು, ಮನೆ, ಭೂಮಿ, ಬಂಗಾರ, apartment, two wheeler, four wheeler, ಮೈ ಮೇಲೆ ಹಾಕೊಂಡಿರೋ ಬಂಗಾರಗಳು ಎಲ್ಲ ಮಾರ್ಕೊಂಬಿಡ್ತೀರಾ, ಕೈ ಸಾಲುಗಳು ಮಾಡ್ಕೊಂಬಿಡ್ತೀರಾ, ಸಂಘದ ಸಾಲುಗಳು ಮಾಡ್ಕೊಂಬಿಡ್ತೀರಾ, ಬ್ಯಾಂಕುಗಳಲ್ಲಿ ಲೋನ್ ಮಾಡ್ಕೊಂಡು ಕಟ್ಟಕ್ಕಾಗ್ದಲೆ ವಿಲಿ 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 ಒದ್ದಾಡ್ಬಿಡ್ತೀರಾ. ಸೈಟು ಮನೆ ಅರ್ಧಕ್ಕೆ ಬಂದು ನಿಂತುಬಿಟ್ಟಿರುತ್ತೆ, ಮನೆ ಕಟ್ಟಿ ಮನೆಗಳು ಸೈಟ್ನ ಮಾರಾಟ ಮಾಡ್ಕೊಂಬಿಡ್ತೀರಾ ಈ ಕಾಂಬಿನೇಷನ್ಗಳೆಲ್ಲ ಬಂದರೆ. ಅದಕ್ಕೋಸ್ಕರ ಜಾತಕ ಭಾಳ ಇಂಪಾರ್ಟೆಂಟು. ನಿಮ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ಟಕ್ ಅನ್ನಂಗೆ ಗೊತ್ತಾಗುತ್ತೆ, ದುಡ್ಡೈತೋ ದುಡ್ಡಿಲ್ಲ, ಇಷ್ಟೇ. ದುಡ್ಡು ಬರಬೇಕಾ ಈ ಕಾಂಬಿನೇಷನ್ ಇರಬೇಕು, ದುಡ್ಡಿಲ್ಲ ಈ ಕಾಂಬಿನೇಷನ್ ಬಂದಿರುತ್ತೆ, ಇಷ್ಟೇ. ನಮಸ್ಕಾರ.